ಯವ್ವಾ, ಈ ನೀರ್ ಬಿಡೋನ್ ಕಾಲಾಗರೆ ಸಾಕ್ ಸಾಕಾಗೈತ್ ನೋಡು. ಮನ್ಯಾಗರೆ ಎದಕ್ಕೂ ನೀರೇ ಇಲ್ಲ, ಒಟ್ಟ ಟೈಮ್ ಪ್ರಕಾರ ನೀರೇ ಬಿಡೋದಿಲ್ಲ ಈ ಗಣಮಾಗರೆ.
ಆಯ್ತು ಅವ್ವ, ಹೊಂಟಿನ ನೀರ್ ಬಿಡಾಕ ಎಟ್ ಬೇಕಾರ್ ತುಂಬ್ಕೊಂಡ್ ನೀರ ಬಿಡ್ತೀನಿ.
ಬಿಡಪ್ಪ, ಯಾವಾಗ ಬಿಡ್ತಿ ಬಿಡು ನೀರ್. ನಾನು ನೀರ್ ಬಿಡತ್ತ ನನ್ನ ನಳದ್ ಮುಂದೆ ಕುಂದಿರ್ತಾನ.
ಸಾಕಾಗ್ಯದ. ಮನ್ಯಾಗ ಒಂದ್ ಹನಿ ನೀರಿಲ್ಲ. ಆ ನನ್ನ ಮಗ ಹೇಳಿದ್ರ ನನ್ನ ಮಗ ಎಲ್ಲಿ ಹಾಳಾಗಿ ಹೋಗ್ಯಾನೋ ಏನು, ನಳ ಬಿಟ್ಟಿರ್ತಾವ, ನೀರ್ ತುಂಬ್ಕೊಂಡ್ ಬರ್ದೈತಿ ಬಾರಲಿ ಆದ್ರೂ ಎಲ್ಲಿ ಸಿಗದ. ಸಾಕಾಗ್ಯದ ನೋಡು. ನನ್ನ ಹಣೆ ಬರಕ್ ನಾನಾ ನೀರ್ ತರ್ಬೇಕು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಮೊದಲ ಬಂದು ಕುಂತ ಇದೆಯಲ್ಲ ಬಿಂದಿಗೆ, ಬೇಷಾತ್ ಬಿಡ. ನಾನ ಮೊದಲು ತುಂಬ್ಕೊಂತೀನಿ, ಆಕೆ ಹಿಂದಗಡೆ ಯಾವಾಗಾರ ತುಂಬ್ಕೊಳ್ಳಿ. ಏ ಬೈ, ನಾ ನೀರ್ ತುಂಬ್ಕೋಬೇಕು, ತೆಗಿ ನಿನ್ ಕೊಡ. ಯಾಕಂದ್ರ ಮುಂಜಾನೆಯಿಂದ ನಾ ಏನು ತೊಳ್ಕೊಂಡೇ ಇಲ್ಲ.
ತೊಳ್ಕೊಂಡಿಲ್ಲ ಅಂದ್ರ ಏನ್ ನಾ ತಂದ್ಕೊಡ್ಲೆ ನೀರ್ ತೊಳ್ಕೊಳಕ?
ಹ ಯಾರ?
ನಂದೈತಿ ಪಾಳೆ. ಏನ್ ಯಾರ?
ನಾ ಮೊದಲು ತುಂಬ್ಕೊಂತೀನಿ, ಆಮೇಲೆ ನೀ ತುಂಬ್ಕೋಬೇಕವ.
ಒಂದೇ ನನ್ ಕೊಡದ್ ಕಂಟ ಹಿಡದಿ ನಿನ್ನ ಬಗ್ಗೆ ಸೊಂಟನೆ ಮುರಿತೀನಿ ನೀನ್.
ಆ ಯಾಕವ್ವ ಬಾಳ ಉದ್ದುದ್ದ ಮಾತಾಡ್ತಿಯಲ್ಲ?
ಹಾ ಹೌದು, ಮತ್ತ ನಂದೈತಿ ಪಾಳೆ.
ನೀರಿಗೆ ಹಿಂಗ ಮಾಡ್ತಿದಿ, ಉಳ್ಕೆ ಅದಕ್ಕೆ ಹಂಗ ಮಾಡ್ತಿರ್ಬೇಕು ನೀ.
ಉಳ್ಕೆದಕ್ ನಾ ಯಾಕ್ ಮಾಡ್ಲಿ? ನೀರಿಗೆ ಮಾಡಕ್ ನಾನು.
ಅದೇ ನಾನು ಗೊತ್ತಿಲ್ಲ. ಮೊದಲು ನಾ ತುಂಬ್ಕೊಂತೀನಿ, ಆಮೇಲೆ ನೀ ತುಂಬ್ಕೊಂಡು ಹೋಗು.
ಒಂದೇ ನನ್ ಕೊಡ ಮುಟ್ಟದೆ ನಿನ್ ತಳಕ್ ಕೆಡಿ ಬಾಯಾಗ ನೀರ್ ಹಾಕಿ ಹೊಡಿತೀನಿ ನೀನ್.
ಅಡಿ ಅಡಿನಿ, ನನಗೂ ಆಟ ಬೇಕಾಗ್ಯದ. ನನಗ ತೆಳಗು ಕೆಡಿ ಬಾಯಾಗ ನೀರ್ ಹಾಕ್ತೀನಿ ಅಂದಲ್ಲ, ಬಾ ತೆಳಗ್ ಬೀಳ್ತೀನಿ, ಮ್ಯಾಗ ಕುಂದ್ರ ಬಾ.
ಹಾ
ಬಾರ
ಏ ತಳಕ್ ಬೀಳಾಕೆ ರೆಡಿ ಅದ ಏನ?
ಮತ್ತೇನ ಬಾಯಾಗ ಸುರುತೀನಿ ಅಂದ್ರ?
ಖಬರ್ ಗಿಬ್ರ ಹಾರಿ ಏನ್ ತಲಿ ಸುದ್ದಿ ಐತಿಲ್ಲ ನಿನಗ?
ನಾ ಕಬರಿಗೆ ಅಟ್ಟ ಒಂದು ನಿನಗೆ ಹಂಗ ಗೊತ್ತಾತು?
ನೀ ಮಾಡೋದ್ ಕಂಡ್ ಹೇಳಾತಿ ನಿನಗ್ ನಾ.
ನಾ ಮೊದಲು ನೀರು ತುಂಬ್ಕೊಳ್ಳವನ ನೋಡ, ನಿಂದ ಮುಡ್ತೀನಿ ಕೊಡೋಣ.
ಯಾಕ ನಾ ತುಂಬ್ಕೊಳಕ್ ಮೊದಲ? ಏನ?
ಯವ್ವ, ಕೊಡ ತುಂಬ್ತಿಲ್ಲ ಎಟ್ಟೋತದ?
ಅಯ್ಯ ಎಲ್ ತುಂಬಲೇಪ್ಪ, ಇನ್ನ ನೀರೇ ಬಿಟ್ಟಿಲ್ಲ ನಳಕ.
ಏ ನಿನ್ನ ಅವ್ನು ವಾಲ್ ಚಾಲೋ ಮಾಡು, ಊರ್ ಮಂದಿ ಎಲ್ಲ ತುಂಬಾಕತ್ತಾರ. ನೀನ್ ಅವ್ನು ಕೊಡ ತುಂಬುದು ಬಿಟ್ಟು ಅವ್ನ ಕೂಡ ಎದಕ್ ನಿಂತಿ ಬಾಯ್ ಮಾಡ್ಕೋತ?
ಏ ಅಪ್ಪ, ನಂದೇ ಪಾಳಿ ಆತಾನ ಯಪ್ಪ ಬಂದ.
ಹೊಡಿಬಿಟ್ಟಿರ ಕೊಡ ತಗೊಂಡು
ಏ ಬಿಯನ್ ಇಬ್ಬರಿಗೂ ತಾಯಿ ಮಗ್ಗ ಯಾಕ್ರೋಲೆ? ನಾನ್
ತಿಂಡೇನ ನಮ್ಮ ಅವ್ನ ನೀರಿಗೆ ಬಂದಾಗ
ಹಾ
ಏ ನಿಮ್ಮ ಅವ್ವ ಬಂದಾಗ ಬಂದಿಲ್ಲ ನಾನು, ನಾ ಮೊದಲು ಬಂದೀನಿ.
ಹಾ,
ಯಪ್ಪ, ಎಟ್ ಸುಳ್ಳು ಹೇಳ್ತಾ ನೋಡ ಯಪ್ಪ. ನಾ ಮೊದಲು ಬಂದು ಕೂತೀನಿ, ನಾನ್ ನೋಡೇ ಬಂದ ನೀವ ಬಕೆಟ್ ತಗೊಂಡ್.
ಇದ ಜಗಳ ತೆಗ್ದಿ ನಮ್ಮ ಅವನ್ ಕೂಡ. ಇನ್ನೊಮ್ ಜಗಳ ತೆಗ್ದಿದ್ದ ಕರೆ ಆತಂದ್ರ ನಿನ್ನ ಆಟನ ಬೇರೆ ಆಕೈತಿ.
ಏನ್ರಿ ಅವ್ವ ಮಗ ಗುತ್ತಿಗೆನ ಹಿಡಿದ್ರಿ ಏನು ಜಗಳಕ್ಕ? ನೀರ್ಗ್ ಹೋದಲ್ಲಿ ಜಗಳ, ಮನ್ಯಾಗ ಇದ್ರು ಎಲ್ಲಿ ಬೇಕಲ್ಲಿ ಕಾಲ್ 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 ಕೇಳಿ ಕೇಳಿ ಸಾಕಾಗ್ಯದ ನನಗ. ಏ ತೆಗಿ ನಿನ್ ಕೊಡ.
ಏ ಮುಟ್ಟ ಬೇಡ ನನ್ನ ಬಿಂದಿಗೆ.
ಏ ಏ ನಮ್ಮ ಅವನು ಕೊಡದ ಕಂಟ ಹಿಡಿದ ಸ್ವಂತನ ಮುರಿತೀನಿ.
ಏನ್ರಿಲ್ಲ ನಿಮ್ಮದು ತಿಂಡಿ? ನಿಮ್ಮ ಅವ್ವ ನೋಡಿದ್ರೆ ತಳಗ ಕಡಿಮೆ ಬಾಯಾಗ ನೀರ್ ಹಾಕ್ತೀನಿ ಅಂತಾಳ, ನೀ ನೋಡಿದ್ರೆ ಕಂಟ ಹಿಡಿದು ಸೊಂಟ ಮುರಿತೀನಿ ಅಂತಿದಿ. ಬರೀಲ್ಲ ನಿಮ್ಮದೇನ್ ತಿಂಡಿ?
ಏ ನಿನ್ ಮೊಸಡಿನ ಹೊಡಿತೀನಿ ನಾನ.
ಯಾಕ ಮಸೂಡಿಗೆ ಹೊಡಿತೀನಿ ಅಂತಿದಿ? ಮಸೂಡಿ ಎಲ್ಲ ಐತೆ, ನೀ ಹೊಡೆದದ್ದು ಎಲ್ಲಿ? ಟೊಪಿಗೆ ಹೊಡೆದು ಯಾಕೆ ಹೊಡೆದಿನಿ?
ಏನ ತಪ್ಪಿಗೆ ಬೀಳೋದ ನಿನ ಬಿದ್ದಿತ್ತಂದ್ರ ಮಜ್ಜಿಗಿನ ಆತಿತ್ತು ನಿನ್ ತಲಿ.
ಅಯ್ಯ, ನಂದು ಮಜ್ಜಿಗೆ ಆದ್ರ ನಿಂದು ಕೆನಿ ಕೆನಿ ತಿಂದಂಗ ತಿಂತಿದ್ನಿ
ಸಯ್ಯ ಯಾಕಡೆ ಮಾಡ್ಲತ್ತಿ ಸಣ್ಣ ಹುಡುಗತ್ಲೆ ಹೋಗ.
ನೋಡ್. ಮತ್ತ
ಚಪ್ಪ ಎಂಥ ಟೈಮ್ದಾಗ ನೀರ್ ಬಿಟ್ಟಾನೋ ಯಪ್ಪ ಪುಣ್ಯಾತ್ಮ. ಇವ ನಮ್ಮ ಅಪ್ಪನ ನಳದ ಮುಂದೆ ಹೋಗೇ ಇರ್ತಾನ, ಕೊಡ ತಗೊಂಡ ಯಾರು ಕೂಡ ಜಗಳ ತೆಗದೇ ಇರ್ತಾನ ಇವ್. ನಾವು ನಮ್ಗೆ ಮೊದಲೇ ಹೇಳಿನ ರಾತ್ರಿ ನೀರ್ ಬಿಡು ನಾನೇ ತುಂಬ್ತೀನಿ ಅಂತ ಹೇಳಿ. ಅವ್ನು ಸಾಕಾಗೈತಿ, ಏನ್ ಏನ್ ಬೆಂಕಿ ಹಚ್ಚಿರ್ತಾನೆ ಹಚ್ಚಿರ್ತಾನೆ ಇವ. ನಮ್ಮಪ್ಪ ನೀರ್ ಬಿಡುದು ಅಟ್ಟ ತಡ, ಒಂದು ಕೊಡ ಬಕೆಟ್ ತೊಗೊಂಡು ಕಾಯಮೇ ನಳಕ್ ಹೊಕ್ಕಾನ. ಇವನ್ ಹಕ್ಕಿಕತ್ತ ತಿಳಿವಾದ ನನಗೆ. ನಾ ತುಂಬ್ತೀನಪ್ಪ, ನೀ ನೀರಿಂದ ಉಸಾಬರಿ ಮಾಡಬೇಡ ಅಂದ್ರೂ ಏ ಬ್ಯಾಡಪ್ಪ, ನೀ ಏನಾರೇ ಮಾಡ್ಕೊಂಡಿದ್ದಿ ಹೆಚ್ಚಕಮ್ಮ, ನನಗೆ ಬೇಕಾದಷ್ಟು ತರ ಸಾಲ ನೀರು ನಾನೂ ತುಂಬ್ತೀನತಾನ. ಸುಮ್ಮನೂ ತುಂಬ್ಕೊಂಡು ಬರಂಗಿಲ್ಲ. ಬರೇ ಹೆಣ್ಮಕ್ಳು ಕೂಡ ಜಗಳ, ಸಣ್ಣ ಹುಡುಗರ ಕಿರಿ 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 ಓನ್ಯಾಗ್ರಿ ನನ್ನ ಮರ್ಯಾದೆ ತೆಗೆದು ಬಿಟ್ಟ ನೋಡಿ ಅವನು. ನೋಡಿ ಇವನು ಅವನು ಹಿಡಿಸ್ಯಾನ ನೋಡಿ ಮತ್ತೆ ದಾಂದ್ಲಿ ಇಲ್ಲಿ. ಯಪ್ಪ ಇವನು ಎಂದು ಹೊಡಿತಾರ ಗೊತ್ತ, ಬರೇ ಹೆಣ್ಮಕ್ಳೇ ಹೊಡಿತಾರೆ ಇವನು. ಏ ಏ ನಿನ್ನ ಅವನು ಇದು
ಏ ಯಾವ ಮಗ ಬಂದ್ರು ಬಿಡುದಿಲ್ಲ ಕೊಡ ತುಂಬ.
ನಾ ಬಿಡೋದಿಲ್ಲ, ನಾನು ಬಿಡೋದಿಲ್ಲ.
ಏ ಏ ಏ ನಿನ್ನ ಅವನು ಬಿಡೋ ನಿನ್ನ ಅವನು ಮುದೋಡೆ. ನಿನಗ್ ನಿನಗೇನ್ ಹೇಳಿನ, ನೀರ್ ಬಿಟ್ರೆ ನಾ ತುಂಬ್ತೀನಿ, ನಳದ ಮೇಲೆ ನಳದ ಮೇಲೆ ಬಂದು ಸಾಯ್ಬೇಡ ತಿಳಿದಿಲ್ಲ ನಿನಗ.
ಯಾಕ ಏನು? ಹೌದು, ಇಟ್ಟತನ ಎಲ್ಲಿ ಹೋಗಿದ್ದಿ ಕಿಶಾಕ?
ಅವ ನೀರ್ ಬಿಡೋನ್ಗೆ ಹುಡುಕಾಡ್ಲತ್ತಿದ್ದಾನ. ನಿನಗೆ ಇಲ್ಲಿ ಏನ್ ಕೆಲಸ? ಅವ್ರ ಕೂಡ ಎದಕ್ ಬಾಯ್ ಮಾಡ್ತಿ, ಎದಕ್ ಜಗಳ ತಕೊಲತ್ತಿ ಅವ್ರಿಗೆ?
ನೀರಿಲ್ಲ ಮನ್ಯಾಗ ಒಂದ್ ಹನಿ.
ಇದೇ ಲಾಸ್ಟ್ ತಮ್ಮ ತಾಕೀತ್ ಮಾಡೋ ನಿಮ್ಮ ಅಪ್ಪಗ. ಇನ್ನೇಮ್ ಹಿಂಗೆ ಮಾಡ್ದನಂದ್ರ ತಳಕ್ ಕೆಡಿ ಮ್ಯಾಕ್ ಕುತ್ತೆ ಹೊಡಿತೀನಿ ಅವನಿಗೆ.
ನೀ ನೋಡಿಲಿ, ಅವನು ತೆಳಗ್ ಹಾಕಿ ಮ್ಯಾಲ ಕೂತ್ ಬಡದ್ರು ನಡೀತದ, ನೀ ಅವನಿಗೆ ಮ್ಯಾಲ ತಗೊಂಡು ಬಡಿತೀನಂದ್ರು ನಡೀತದ. ಇವ ಮೂರು ಬಿಟ್ಟೇ ನಿತ್ತಾನ. ಏವ ಇವನ ಸಂಬಂಧ ಓನ್ಯಾಗ ನನ್ನ ಮರ್ಯಾದೆ ಹೊಂಟೈತಿ. ಕೆಟ್ಟ ಅವ್ರಿಗೆ ನನ್ನ ಮಗ, ನೀ ಹೆಂಗ್ ಹೊಡೆದ್ರು ಹೊಡಸ್ಕೋತಾನವ.
ಹಾ ಹೇಳು, ಕೆಳಗ್ ಕೆಳಗೆ ಹಾಕಿ ಹೊಡಿ ಅಂತ ಹೇಳು.
ಮತ್ ಬಿಡ್ತಾರ ನಳದ ಮಗ ನಿನ್ನ. ಇನ್ನ ಬರೀ ತೆಳಗ್ ಕೆಡವಿ ಮ್ಯಾಲ ಕೂತ್ ಹೊಡಿತೀನಿ ಅಂದ, ಬಾಯಾಗ ನೀರ್ ಹಾಕಿ ಹೊಡಿತೀನಿ ಅಂದಿಲ್ಲಕಿ ನಿನಗ.
ಆಕೆ ಹಂಗಾದ್ರ, ಆಕೆ ನಿಜವಾಗ್ಲೂ ಹೆಣ್ಮಗಳಾದ್ರ ನಾ ತೆಳಗ್ ಬೀಳ್ತೀನಿ, ಮ್ಯಾಗ ಕುಂತು ಹೊಡಿ ಅಂತ ಹೇಳು.
ಹ ಏ ನಿನ್ನ ಅವನ ನಿನ್ ನೀ ನೀ ಹೊಡಸ್ಕೊಳ್ಳೋದು ಅಟ್ಟೆ ಅಲ್ಲ, ಅವ್ರ ಮನ್ಯಾನವ್ರು ಬಂದ್ ನನಗೂ ಹೊಡಿತಾರ. ನಿನ್ ನಾಚಿಕೆರೆ ಬರ್ತೈತಿಲ್ಲ ಮಾತಾಡ್ಲಕ್ಕ. ನಡಿ ನಾ ತುಂಬ್ಕೊಂಡ್ ಬರ್ತೀನಿ, ನಡಿ ನಡಿ ಮನಿಗೆ ನಡಿ. ನೀ ನೀನು ಬಾಳ ಕೆಟ್ಟ ಕಿರಿಕಿರಿ ಮಾಡ್ತಾನ್ರಿ.
ನಾ ತುಂಬಾಕಲೆ
ರಾತ್ರಿ ಹನ್ನೆರಡಕ್ಕೆ ಎದ್ದಾನ ನೋಡ್ರಿ, ಹನ್ನೆರಡಕ್ ನಿನ್ನೆ ಮನಗುಸ್ ಕೊಟ್ಟಿಲ್ಲ, ಬಿಂದಿಗೆ ಬಕೆಟ್ ತಗೊಂಡ್ ನಳಕ್ ಬಂದಾನ ಇಲ್ಲಿ.
ಏವ್ವಾ ನಿಧಿಗಣ್ಣಾಗು ನೀರ್ ತುಂಬತೈತಿ ಏನ್ರಿ ನಿಮ್ಮ ಅಪ್ಪ?
ಹಂಗಾಗಿಲ್ಲ ಅದು. ರಾತ್ರಿ ಕನಸು ಬಿದ್ದಿತ್ ನನಗ, ಈಕೆ ನೀರಿಗೆ ಬಂದಾಳ ಅಂತ ತಿಳಿದು, ನಾನು ಈಕಿ ಬಂದಾಳ ಅಂತ ತಿಳಿದು ಬಕೆಟ್ ಕೂಡ ತಗೊಂಡ್ ಬಂದು ಇಡ್ತೀನಿ.
ಏನತ್ತ? ಹ
ನಳದ ಮುಂದೆ ಯಾರ್ಯಾರು ಇಲ್ಲ. ಆಟೋತಿಗೆ ಒಂದು ನಾಯಿ ಬಂತಪ್ಪ, ನಾಯಿಗೆ ಎದುರು ಎಲ್ಲಾನು ಬಿಟ್ಕೊಟ್ಟು ಓಡೋಗಿಲ್ಲ.
ಏ ಇನ್ನ ಏನೇನ್ ಮಾಡ್ತೀವೋ ಏನೇನಿಲ್ಲೋ, ನನಗ್ರೆ ಸಾಕಾಗ್ಯದಪ್ಪ ನಿನ್ನ ಸಂಬಂಧ. ನೀ ನಡಿಪಾ, ನಾ ತುಂಬ್ಕೊಂಡ್ ಬರ್ತೀನಿ ನಡಿ.
ಕನಸಿನಾಗ ಬರ್ತಾಳ ನೋಡ್ಲಿ ಈಕಿ.
ಹಾ ಮತ್ತೆ ಯಾಕಂದ್ರ ವಾರದಾಗ ಎರಡ್ ಸಲ ಹೊದ ಒದಸ್ಕೊಲತ್ತಿ ನೋಡಾಕಿ ಕೈಲೇ, ಮತ್ತ ಆಕಿ ಕನಸಿನ್ಯಾಗ ಬರಕಿನ ಇನ್ನ.
ಹೆಂಗಂದು ಯಾರ ಅಮಗಳ ಮಾಡಿಟ್ಟಿ
ಹಾ ಮತ್ತೇನ್ ಬಿಡ್ತಾಳ ನಿನ್ನ ಆಕಿ? ನೋಡ್ಲಕ್ ಪೈಲ್ವಾನ್ ಇದ್ದಂಗ ಅದಾಳ, ನಿನ್ನ ಎದಿ ಮೇಲೆ ಬಂದ್ ಕೂತಂದ್ರ ಉಸುಲ್ ಕಟ್ಟೆ ಸಾಯ್ತಿ ಮಗನ ನೀ.
ಅಲ್ಲಿ
ಅವ್ನು ಒಯ್ದು ನೀರಿಗೆ ಬರ್ತಾನ, ನೀರಿಗೆ ನುಂಗ್ಸಿದ್ರ ಸಾಯ್ತಿ.
ಚಲೋ ಅಲ್ಲ, ನಾ ತೆಳಗ್ ಬಿದ್ದು ಮ್ಯಾಗ ಕುಂತು ಹೊಡೆದ್ರ
ಇನ್ನ ಪುಣ್ಯದಕ್ಕಿ ಬಡದಿಲ್ಲ ನಿನ್ನ, ಬಡದ್ರ ಗತಿ ಏನಾಕೈತಿ ನಿಂದ?
ಏನಾಗಲ್ಲ ಅಲ್ಲ, ಸುಖ ಅನಿಸ್ತದ.
ಹಾ ಹೋಗ ನಿನ್ನ ಅವನು ಹೋಗ, ಬರೀ ಇದ್ರಾಗ ಬಂದಿ. ಆಯ್ತಾಯ್ತು ರೀ, ತುಂಬ್ಯಾವಿಲ್ರಿ ನಿಮ್ಮ?
ಹಾ ತುಂಬ್ಯಾವ್ರಿ.
ಆಯ್ತು ತೆಗೀರಿ ತೆಗೀರಿ.
ಏಯ್ ಕಂಟ ಹಿಡದಿ ನಿನ್ನ ಸೊಂಟನ ಮುರಿತೀನಿ.
ಓ ನಾ ಯಾಕೆ ಹಿಡಿಲಕ್ ಹೋಲಿ ಹೋಮರೆ, ನಿಮ್ಮ ಕಂಟ ಕೂಡ ಹಿಡ್ಕೊಂಡು ಹೋರೆ ಕಡೆ.
ತೋರ ಸಂಗೆ ಕೊಡ.
ತಗೋ ನಡಿಯವ್ವ.
ನಾವು ನೋಯ್ದು ನೀರಿಗೆ ಬಂದ ನೀರಿಗೆ, ನಾವು ಬ್ಯಾಡ ಅಂದ್ರು ಕೇಳಂಗಿಲ್ಲ, ನೀರಿಗೆ ಬರ್ತಾನ ನೀರಿಗೆ. ಅದ್ರಾಗ ನಮ್ಮ ಅಪ್ಪಗೆ ಚಟಾನೆ ಬಿದ್ದು ಬಿಟ್ಟೈತ್ರಿ. ಅವಾಗ ಹೆಣ್ಣು ಮಕ್ಳ ಕೈಲಿ ಹೊಡೆಸ್ಕೊಳ್ಳಾರ್ದೆ ಅವಾಗ ಒಂದು ರೊಟ್ಟಿನೂ ಸೀಮೆ ಹತ್ತಂಗಿಲ್ಲ ಅವಾಗ. ನಾವು ನೋಯ್ದು ಹ್ಮ್
ನೀವು ನಾವು ನನ್ನ ಮಗ ಒಬ್ಬ ಸಾಡೆ ಸಾತ್ ನನ್ನ ಮಗ ಅಲ್ಲ, ಎಂತ ಚಂದ ಆಕಿ ನೀರ್ ತುಂಬಾಕ ಬಂದಿದ್ದು, ನಾನು ನೀರ್ ತುಂಬ್ಕೊಂತಿದ್ನಿ, ಎಲ್ಲಾನು ಹಾಳ ಮಾಡಿದ. ಕಡ್ದಾಡ್ಕೊಂತ ಬಡ್ದಾಡ್ಕೊಂತ ಎಂತ ಚಂದ ನಾವು ನೀರ್ ತುಂಬುತ್ತಿದ್ದೆ. ಅಲ್ಲ, ನನಗೂ ರಗಡ್ ಮಂದಿ ಹೊಡೆದಾರ ಬಡದಾರ, ಆದ್ರೆ ಈಕಿ ನಂಗೆ ಯಾರು ಅಲ್ಲ ಬಿಡ. ಈಕಿ ಕೆಡಿವೆ ಹಾಕ್ತೀನಿ ಅಂದ್ಲು, ನನಗೊಂದ್ ನಮೂನಿ ಸುಖನ ಸಿಕ್ಕಂಗ ಆಗುತ್ತಪ್ಪ. ಯಪ್ಪ ಏನಾರ ಮಾಡ್ಲಿ ಅಂತೇನ. ಈ ನನ್ನ ಮಗನ ನೀವು ನಾವು ಕುತ್ತಿಗೆ ಸಾಯಿ ಒಳ್ಳಂದೇನಂತೀನ. ಸುಖ ಅನ್ನೋದ ಇಲ್ಲಾರ್ದಂಗ ಮಾಡಾಕತ್ತೇನ ಮಗ, ಒಟ್ಟು ದಾನ ಪಡ್ಕೊಳಕತ್ತೇನ. ಹಾಳಾಗಿ ಹೋಗ್ಲಿ ಅವನು ಅವನು.
ಸಮಾಧಾನ ಆಯ್ತಪ್ಪ ನಿನಗ?
ಹಾ, ನಿನಗ ಯಾಕ ಯಾರು ಹೇಳ್ತಾರ?
ನಿನಗ ತಂಡಗಾಯ್ತು ಇಲ್ಲಿಗ? ನಾಳದ ಮ್ಯಾಗ ನಮ್ಮ ಮರ್ಯಾದೆ ತೆಗದಿಲ್ಲ ಅಲ್ಲಿ. ಅಲ್ಲೋ ನಿನ್ನ ನಿನಗೆ ನಾಚಿಕೆರೆ ಬರ್ತೈತಿಲ್ಲ, ವಯಸ್ಸಾದ ಮನುಷ್ಯನಿ ಹೋಗಿ ಹರಿದವ್ರು ಕೂಡ ಕೊಳ್ಳಿಗೆ ಬೀಳ್ತಿ.
ಹಾ
ಆ ಹೆಣ್ಮಗಳು ಮೊದಲೇ ಕೆಟ್ಟ ಬೆರಕಿ, ಓನ್ಯಾಗೆ ಅಕ್ಕಿ ನಂಬರ್ ಒನ್ ಅಕ್ಕಿ, ಬೈದಾಡ್ಲಕ್ಕ ಹೊಡೆದಾಡ್ಲಕ್ಕ ಅಂತಕ್ಕಿ ಕೂಡ ಹೋಗಿ ಕೊಳ್ಳಿಗೆ ಬಿದ್ದಿಲ್ಲ. ಅಕ್ಕಿ ಮಗನಿಗೆ ಏನ್ರ ಗೊತ್ತಾಯ್ತು ನಿನ್ ಓಡಾಡ್ ಹೊಡಿತಾನವ. ಹೇಳ್ತೀನಿ ನೋಡಿ ಹೀಗೆ, ನೀ ಎಲ್ರಿ ಇನ್ನೊಂದ್ಸಲ ನಳದ ಮೇಲೆ ಹೋಗಿ ಜಗಳ ಗಿಗಳ ತಕ್ಕೊಂಡು ನಿನಗೆ ಯಾವ ಮಗ ನೀರ್ ತುಂಬಂದಿದ್ದ? ನಾ ತುಂಬ್ತಿದ್ನಿಲ್ಲ ನೀರ್,
ಲೇ, ನೀರ್ ಇರ್ಲಿಲ್ಲ ಅಂದ್ರೆ ಏನ್ ಲೇ, ಇದನ್ನ ಕುಡಿಲ್ಲ ಇಲ್ಲಿ ಮನ್ಯಾಗ ಯಾವಾಗ?
ನಾ ತುಂಬ್ತಿದ್ನಿಲ್ಲ. ಈಗ ನೀರ್ ಬಿಟ್ಟಾರತ್ತೇಳಿ ನಾ ಬರ್ಲಾತಿದ್ನಿಲ್ಲ ಮನಿಗೆ.
ಹಾ,
ಒಂದ್ ಹತ್ತು ನಿಮಿಷ ನಿನಗೆ ಗುಂಟ ಬಿಡ್ಕೊಂಡ್ ಕೊಂಡ್ರದ ಅಲ್ಲಿ ನಮ್ಮ ಮನ್ಯಾಗ. ಅಲ್ಲಿ ನಳದ ಮ್ಯಾಗ ಸಹಿತ ಒಬ್ರು ತೆಗಿತಿ. ಬಸ್ ಸ್ಟ್ಯಾಂಡ್ ಹೋದೆ ಅಂದ್ರೆ ಅಲ್ಲಿ ಹೋಟೆಲ್ನಾಗ ಕೂತ್ ಏನ್ರ ಕದ್ದಿ ಬಸ್ತಿ, ಅಲ್ಲಿ ನಾನು ಮರ್ಯಾದೆ ತೆಗಿತಿ.
ಹೋಟೆಲ್ಯಾಗ ಯಾಕೆ ಹೋಗ್ತೀನಿ ಹೇಳು? ಹೊಸ ತಗಡು ಹೊಸ ಅಂಗಡಿ ಮಾಡ್ಯಾರ, ಒಂದ್ ಜರ ಏನಾರ ತಿನ್ನಕ್ ಕೊಡ್ರವ ಅಂತ ಖುಷಿಯಿಂದ ಕೇಳಕ್ ಹೋಗಿನಿ.
ಕೊಡ್ತಾರ ನಿನಗ ಅಲ್ಲಿ. ಅಲ್ಲೇ ಆಜು ಬಾಜು ಇದ್ದವ್ರಿಗೆ ಕೊಟ್ಟಿಲ್ಲ. ಇನ್ನು ನಾವು ಅವ್ರನ್ನ ಬಿಟ್ಟು ಇಲ್ಲಿ ದೂರ ಅದೇವಿ. ಒಂದು ಕಪ್ ಚಾ ಕೊಡಂಗಿಲ್ಲ ನಿನಗ. ಅಂಗಡಿ ಹೊಸಾದ್ ಮಾಡಿವತ್ತ ಅಂತಲ್ಲಿ ಹಂಗ ಚಾ ಬೇಡ್ತಿ ಅವ್ರಿಗೆ.
ಬಿಡ ನಿನ್ನ ನಿನ್ಲಿಂದಲೇ ನನಗ್ ಸುಖ ಅನ್ನೋದ ಇಲ್ಲಲೇ.
ಬಿಡು ಮರ, ಅವ್ರೇನ್ ನಮಗ್ ಪರಿಚಯ ಇಲ್ಲ, ಕೂನಿಲ್ಲ, ಗುರ್ತಿಲ್ಲ. ಅಂಗಡಿ ಶಾಂತ ಮಾಡಿದ್ರೆ ನಮ್ಗೆ ಊಟ ಕೇಳಿಲ್ಲ ಅವ್ರ. ಮತ್ತ ಅಂತಲ್ಲಿ ಹೋಗಿ ಚಾ ಕುಡಿತೀನತಿ.
ಅವಳು ಅವನ ಅಕ್ಕಿ ಒಂದ್ ಅಕ್ಕಿ ಒಂದ್ ನೆಗದ್ ಬಿದ್ದಾಳ, ನಾವು ಇದನ್ನ ತಗೊಂಡಾರ ನೆಗದ್ ಬೀಳ್ಬಾರ್ದ ಅಕ್ಕಿನು.
ನಿನ್ ನಿನ್ ನೀ ಹೋಗೋದಿತ್ತು ಆಕಿ ಕೂಡ ಇರ್ತಿದ್ದೆ ಒಬ್ಬನೇ ತಂಡಗ. ನಾವು ಸಾಕಾಗೈತಿ ನಿನ್ ಸಂಬಂಧ.
ಅವ್ನು ಸಾಲ ಆದ್ರೂ ಚಿಂತಿಲ್ಲ, ಈ ನನ್ನ ಮಗನ್ ಎಲ್ಲಾರು ದೂರ ಒಂದ ಹದಿನೈದು ದಿನ ಟೂರರ ಕಳಿಸ್ಲೇನಂತಿನ, ಅವಾಗಾರ ನನಗ್ ಸುಖ ಅನ್ನೋದು ಸಿಗ್ತದ.
ಬಾಪ ಬಿದ್ದಿ
ಅವ್ವ ತಗೋ ಅವ್ವ.
ತಾ ಈ ಕಡೆ.
ಯವ್ವ, ಸರಿ ಇನ್ನ ಈಗರ ಸುಮ್ ಬಿಟ್ಟಿನ ಮಗನ. ಸರಿ ಅವ್ವ.
ಏ ತಮ್ಮ ಎಲ್ ಹೊಂಟಿಯಪ್ಪ?
ಸರಿ, ಆ ಮಗನ್ ತಿಂಡಿನ ಬಳಗಿತ್ತ ಮಗನ್ ಚಡ್ಡಿನ ಹರಿದು ಬರ್ತೀನಿ ಈಗ.
ಏ ಅಪ್ಪ ಯಾಕ ಹಾಳಾಗ್ ಹೋದ್ರ ಹೋಲೆ ಬಿಡ ಯಪ್ಪ.
ಯವ್ವ ಸುಮ್ ಕುಂದ್ರಿ, ಇವತ್ತ ನೆಲದ ಮ್ಯಾಗ ಜಗಳ ತೆಗ್ದಾನ, ನಾಳೆಗ್ ಮನೆಗೆ ಬರ್ತಾನವ, ಗೊತ್ತಿಲ್ಲ ನಿನಗ.
ಏ ಅಪ್ಪ ಬಿಡ ಅಪ್ಪ, ಹೋಗಲಾಕ್ ಬಿಡು, ನಡಿ ಮನೆ ನಡಿ.
ಸರಿ ನೀ ಬಿಡ್ನಿ.
ಏ ಅಪ್ಪ ಬಾರ ಇಲ್ಲಿ. ಅಯ್ಯೋ ಯವ್ವಾ, ಮೊದ್ಲೇ ನನ್ ಮಗ ಬೆರಿಕಿ ಸಿಟ್ನಾಗ ಏನ್ ಮಾಡ್ತೈತಿ ಯಾರಕ್ಕೂ. ಸರಿವ ನಾನು ಬೆನ್ ಹತ್ತಿ ಹೋತಿನ ಅದ್ರ.
ಅಷ್ಟ ಮಾಡ್ತೀನಿ. ನನ್ನ ಮಗನ ತಿಂಗಳ ಹದಿನೈದು ದಿನ ಕಳಿಸ್ತೀನಿ, ಅವಾಗರ ನಾ ನೆಮ್ಮದಿಯಿಂದ ಇರ್ತೀನಿ.
ಏನಪ್ಪಾ ನಿನ್ ತಿಂಡಿ? ಅಗಾಳಿ ನಮ್ಮ ಅವ್ಗ ನೆಲದ ಮ್ಯಾಗ ಹಾರಾಡ್ದಂಗ ಈಗ ಹಾರಾಡ ಹಾರಾಡಿ ತುರ್ಕೆ ಹೊಡಿತೀನಿ ಮಗನ.
ಏನ್ ತುರ್ ಏನ್ ತುರ್ಕತಿಲೇ ಹುಚ್ಚ ನನ್ನ ಮಗನ, ಯಾಕಲ್ಲೇ?
ಹಾರಾಡಿ ಈಗ
ಆ ಅಲ್ಲೇ ನಿಮ್ಮ ಅವ್ವ ನೋಡಿದ್ರ ಕೆಡಿವಿ ಹಾಕಿ ಮ್ಯಾಲ ಕುಂತು ಬಾಯಾಗ ಹಾಕ್ತೀನಿ ಅಂದ್ಲು. ನೀ ನೋಡಿದ್ರಿ ಏನಂದಿಲ್ಲ? ಏ ಏ ಏನಲ್ಲೇ ನಿನ್ ತಿಂಡಿ?
ತುರ್ಕೆ ಹೊಡಿತೀನಿ ನಾ. ಅಂದ್ರ ನನಗ ಅಪ್ಪಿಲ್ಲ ಹಾರಾಡ್ತೀರಿ ಮಕ್ಕಳ ಓಣ್ಯಾಗ. ನಾನು ಗಂಡಸ ಅದೀನಿ, ಗಂಡಸ್ತನ ತೋರಿಸ್ಲೇನ?
ಏಲೇ ಏ ಏನಲ್ಲೇ ನನಗ ನಾನ್ ಹೇಳ್ತಿಲ್ಲ ಅಂತೇಳಿ ನಿಮ್ಮವ್ವ ಈ ನಮೂನಿ ಹಾರಾಡ್ತಾಳ ಅಂದ್ರ ಏನಲ್ಲೇ? ಏನ್ ತಿಳಿದಿ? ಏನ್ ನೀ ನನ್ನ ಮಗ ಆಗ್ಬೇಕಂತ ಮಾಡಿಯ? ನನ್ನ ಮಗನಿಗೆ ನಿಮ್ಮ ಅವನ್ ಅವನು ಮಾಡ್ಬೇಕಂತ ಮಾಡಿ ಅನ್ನಿ? ಯಾಕಲೇ ಬಹಳ ಹಾರಾಡ್ತಿದಿ ಏನ್ಲೇ? ನಡಿ, ನಿಮ್ಮವ್ವ ಎಲ್ಲದಾಳ?
ಏ ಏ ಏ ಸುಮ್ಕೊಂಡ್ರಿ.
ಎಲ್ಲ ಬಾ. ಏ ಸುಮ್ಮನೆ ಸುಮ್ಮನೆ ನಿನ್ನ ತಿಳಿ ಮಾತಾಡ, ಸುಮ್ಮನಿರು. ನಿನಗ ಇವ್ರ ಅವ್ವ ಅದಾಳಲ್ಲ, ಅವನ್ ಮಾಡಕ್ ಹೊಂಟಾನ ಈ ಮಗ.
ಏ ನಿನ್ನ ಯಾರ ಮರ್ಯಾದೆ ತೆಗಿಬೇಕಂತ ಮಾಡೀನಿ?
ಈ ನನ್ನ ಮಗ ನನಗ್ ಮಗ ಆಗ್ಬೇಕಂತ ಮಾಡ್ಯಾನ.
ಏ ನೀನು ಎಲ್ಲಿ ಓನ್ಯಾಗ ಚಪ್ಪಲಿ ಹೊಡಸ್ತೇ ನೋಡ್ ನನಗೆ, ಸುಮ್ಕೊಂಡ್ರಿ. ಏ ನಿನಗ್ರೆ ತಿಳಿತೈತಿಲ್ಲ ರೇ? ಅಲ್ಲ ರೇ, ಬಡಿಗೆ ಎದಕ್ ತಂದಿನಿ?
ಮೊದಲು ನಿಮ್ಮ ಅಪ್ಪಗ್ ಬುದ್ಧಿ ಹೇಳಿ. ನಂಗೇನ್ ಹೇಳ್ತು?
ಈ ರಾಡ್ ಎದಕ್ ತಂದಿದ್ದು?
ಅಲ್ಲ, ನಮ್ಮ ಅವ್ಗ ನೆಲದ ಮ್ಯಾಗ ಯಾಕಡೆ ಬೇಕಾದಂಗ ಮಾಡ ಮಾತಾಡ್ಯಾನ, ಅದಕ್ಕ ಈಗ ಏರಿಸಿ ಹೊಡಿಬೇಕಂತ ಬಂದಿನಿ.
ಹಾ ಏನ್
ಏ ಈಗ ಅದನ್ನೆಲ್ಲ ನಳದ ಮೇಲೆ ಬಗೆಹರಿಸಿದ್ನಿಲ್ಲ, ಬಗೆಹರಿಸಿದ್ನಿಲ್ಲ. ಏ ನಿನ್ನ ಅವನು ಇದು ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ. ಮಂದಿ ಬಡಗಿ ತೊಗೊಂಡು ಮನೆಗೆ ಬಂದು ಹೊಡ್ಯಾಂಗ ಮಾಡ್ಕೊಳತ್ತಲ್ವೋ, ಎಟ್ಟರೆ ಮರ್ಯಾದೆ ತೆಗಿಬೇಕತ್ತಿ ನಂದು.
ಯಾರಲ್ಲೇ ಅವನಾಗೆ ಬಂದಾನಲೇ?
ಹೌದು, ಮತ್ತ ಅವ್ರ ಹೋಗಿ ನೀ ಬೈತಿ ಬಂದನವ,
ಎಲ್ಲ ಅಲ್ಲೇ ಮುಗಿದಿತ್ತಲ್ಲ, ಮತ್ತೆ ಯಾಕೆ ತಂದಾನ?
ಸಿಟ್ಟು ಬಂದೈತ ಅವಾಗ.
ಹ್ಮ್, ಸಿಟ್ಟು ಬಂದದ ನೀಗ ಅಂದ್ರ
ಹೆಣ್ಮಗಳಿಗೆ ಬೈದಿ ಇಲ್ಲಿ. ಹಾ, ಸಿಟ್ಟು ಬಂದಾಗ ಈ ನಮ್ಮನೆ ಬಡಗಿ ತೊಗೊಂಡ್ ಮನೆಗೆ ಬಂದನವ.
ನನ್ನ ಮಗ ಆಗ್ಬೇಕಂತ ಬಂದಾನೇನ?
ಯಾಕ ಮಾತತಿ ನಿನ್ನ ಅವನ ಮೊದಲ ಏರಿ ಹೊಡಿತೀನಿ ಏರಿ ಹೊಡಿತೀನಿ ಅಂತಾನ ಅವ.
ಹೇಳ,
ಎಲ್ಲಿ ಏರಿಸ್ತಾನ ಆಮೇಲೆ ಗೊತ್ತಾಗುದಿಲ್ಲ. ನಿನ್ನೆಲ್ಲಿ ನಾ ಸರ್ಕಾರದ ದವಾಖಾನಿಗೆ ಹೊಳ್ಳಿ ಆಪರೇಷನ್ ಮಾಡಿದ್ರು ಮಾರಾಯ. ಇದಕ್ಕಿಂತ ಮೊದಲೇ ಮೂಲಾದೇವಿ ಮೂರ್ ಆಪರೇಷನ್ ಮಾಡ್ಸೇನಿ ನೀನು. ಸುಮ್ಮ ಮುಚ್ಕೊಂಡು ಕುಂಡ್ರು ಯಪ್ಪ.
ಸುಮ್ಮರ ಸುಮ್ಮರ ಇರಲೇ, ಮೂಲವಾದಿ ಅನ್ಬೇಡ.
ಅವನು ಇದು
ಹಿಂದಗಡೆ ಅವ್ರವು ಏನಾರ ತಿಳ್ಕೊಂಡಾರು.
ಈ ಏ ನಾ ಎಲ್ಲ ಹೇಳ್ತೀನಿ, ನಳದ ಮೇಲೆ ಬಗೆಹರಿಸಿನಲ್ವ, ಹೋಗ ಮನಿಗೆ ಹೋಗ.
ಇದ ಲಾಸ್ಟ್. ಇನ್ನೇಮ್ ನಿಮ್ಮ ಅಪ್ಪ ಏನ್ರ ಕಿತಾಪತಿ ಮಾಡಿದ್ನಂದ್ರ ನಿನಗ ಏರ್ಸಿ ಹೊಡಿಬೇಕಾಕತಿ.
ಏ ಏ ಏ ಏ ಏನ್ ಖಬರ್ಗೇಡೆ ಇದಿರೋ ಇಬ್ರು ವಜ್ಜಾಗಿರ್ ನೋಡು ಓಣ್ಯಾಗ.
ಯಾಕೆ ಯವ್ವ?
ನನ್ ಮಗನ್ ಜೋಡಿ ಜಗಳ ತೆಗಿಲತ್ರಿ ಇಬ್ರು ದೊಡ್ಡವರಾಗಿ ಬುದ್ಧಿ ಅಲ್ಲಿಟ್ರಿ.
ಏ ಯವ್ವ, ಸ್ವಲ್ಪ ತಿಳ್ಕೊಂಡು ಮಾತಾಡ. ಅವ ಬಂದಾನ ಬಡಗಿ ತೊಗೊಂಡ್ ನಮ್ಮ ಅಪ್ಪ ಹೊಡ್ಲ್ಯಾಕ.
ಅದೇನ್ ಸಾಂಗ್ ಐತಿ ನಿಮಗರ ತಿಳಿತೈತಿಲ್ಲ ಅಪ್ಪ ಮಗನಿಗೆ?
ನಾ ಏನ್ ಹೇಳತ್ತೀನಿ ಅವನ
ಸಂಗವ
ಹಾ
ಮನಿ.
ಸಂಗವ ಇದು ಸಣ್ಣದ ಇದು ನೋಡು, ಕೈಯಾಗ ಎಂತ ಹಿಡ್ದಾನ.
ಮತ್ತೇನ್ ದೊಡ್ಡದಾ? ಹೌದು, ಮತ್ತ ಸಿಟ್ಟು ಬಂದಿತ್ ನನ್ ಮಗನಿಗೆ ನನ್ ಜೋಡಿ ಜಗಳ ತೆಗ್ದಿದ್ ನೋಡಿ.
ಏ ಅವ್ವ, ಜಗಳ ತಗದ ನಿನಗೆ ಏನ್ರ ಅಂತದ್ ಮಾಡ್ಯಾನ ಅವ?
ಏನ್ ಮಾಡ್ಬೇಕಂದಾನೇನ?
ಮತ್ತೆ ಈಗ್ಯಾಕ ನರ ಹರ್ಕೊಂಡ್ ಬರ್ಲತ್ತೀರಿ ಇಬ್ರು ಅವ್ವ ಮಗ ಕೂಡಿ?
ಮತ್ತೆ ಎದಕ್ ಜಗಳ ತೆಗಿತೀರಿ ನೀರಿನ ಬಲ್ ಬಂದ್ ನಮ್ ಜೋಡಿ?
ಏ ಜಗಳ ಒಂದ್ ಬಿಟ್ರೆ ಏನ್ ಸಾಯ್ತ ನೀರ
ನಿಮ್ಮ ಅಪ್ಪ ನಿತ್ರ ಆವಾಸ ಆಯ್ತಾನೇನ?
ಇಲ್ಲಾಗ ಆಗುದಿಲ್ಲ ಅವಾಗ.
ಎದಕ್ಕ ಆಗೋದಿಲ್ಲ?
ಆರಾಮಿಲ್ಲದ ಮನುಷ್ಯ ಅದಾನ. ಮೊದಲ ಮೂರ್ ಸಲ ಮೂಲಾದಿ ಆಪರೇಷನ್ ಮಾಡ್ತೀವಿ ನಾವು.
ಮತ್ ಅಂತವನಿಗೆ ನೀರಿಗೆ ಕಳ್ಸಿ ನಿನ್ ಬುದ್ಧಿ ಇಟ್ಟಿ.
ಅಕ್ಕಿ ಇದ್ರಿಗೆ ಅನ್ಬೇಡಲ್ಲಿ ಆ ಶಬ್ದ.
ಸುಮ್ಕೊಂಡು ಒಂದ್ ನೀವು ಹಂಗ ಅಂದ್ರ ಮತ್ತೆ ನೀವು ಹೋದಾಗ ನೀರ್ ಬಿಡ್ತಾ ಪಟ್ನೆ ಆಕಿ ಸುಮ್ಕೊಂಡ್ರ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಮೂರ್ ಸಲ ಮೂಲಾದಿ ಆಪರೇಷನ್ ಮಾಡೈತ್ ನಮ್ಮ ಅಪ್ಪಗ.
ಆ ಮುಲಾದಿ ಆಪರೇಷನ್ ಆದವನಿಗೆ ಯಾಕೆ ಕಳ್ಸಿ? ನೀ ಬರ್ಬೇಕಿಲ್ಲ ನೀರ್ ತರ್ಲಾಕ?
ನಾ ಬರ್ತೀನಂದ್ರ ನನಗ ನೀರ್ ನೀ ತುಂಬ್ಯಾಡ, ಏನ್ರೆ ಮಾಡ್ಕೊಂಡಿದ್ದಿ ಹರಿಯದ ಮಗ, ನಾಳೆ ನಿನಗೆ ಇನ್ನ ಕನ್ಯಾ ಪನ್ಯ ನೋಡ್ಲಕ್ ಹೋಗುದದ, ಗಂಟು ಗಿಂಟು ಸರ್ದಿತ್ತ ಹೇಳಿ ನನಗ ಮೂಲ್ಯಾಗ ಇಲ್ಲಿ ತುರುಕಿ ಅದೊಂದ್ ಬಿಂದಿಗೆ ಮಾಡ್ಯಾನ, ಅದೊಂದ್ ಬಕೆಟ್ ಮಾಡ್ಯಾನ. ಇವ್ನ ಅವನು ಒಯ್ದು ಬರಬ್ಬರಿ ಮರ್ಯಾದೆ ತೆಗೆದ್ರಿಲ್ಲ ಮನಿಗೆ ಬಂದ್ ನಿನಗ. ಹೋಗ್ಯವ ಮಗನ್ ಕರ್ಕೊಂಡು ಹೋಗಿ, ನೀ ಎಟ್ ಹಾರಾಡ್ಕೋತ ಬರ್ಲತ್ತಿಲ್ಲ.
ಆಯ್ತಾಯ್ತ, ನಿಮ್ಮ ಅಪ್ಪ ಹೇಳ್ದಾರ ಬುದ್ಧಿ.
ಅವನೇ ಬರಬರಿ ಅಂದಾಗ ನಿಮ್ಗೆ ಬರಬರಿ ಆಕತಿ. ದಿನ ಅವನೇ ಅವನಿಗೆ ಬಿಡ್ತೀನಿ ನೀರಿಗೆ.
ಯಪ್ಪ ನಡಿಯಪ್ಪ ನಡಿ ನಡಿ ನಡಿ, ಅವಕ್ಕೇನ್ ಬಾಯಿಗೆ ಹತ್ತಿ ಓಡಿಗೆ
ನೋಡೋಣ ಯಾಕ್ರೆ ಜಗಳ ತೆಗಿತೀರಿ.
ಒಮ್ಮೆ ನೋಡಿ ವರ್ಷ ಹೊಡಿತೀನಿ ಮಕ್ಕ.
ವಜ್ಜೆಗ್ಯಾವ್.
ಹೋಗ್ ವಾಲೆ ನೋಡಿನ ಹೋಗ್ನ.
ನಾನು ನೋಡಿನ.
ಅವನು ಮಗ್ಲ್ ನಿಂತು ಕೆಮ್ಮದ್ರೆ ಎದೆ ಹೊಡ್ಕೊಂಡು ಸಾಯಂಗದಿ ಮಗನ.
ಬಾರಪ್ಪ ಬಾ ಬಾರಪ್ಪ, ಏನ್ ಸಣ್ಣವನಿಗೆ ಬಾಯಿಗೆ ಹತ್ತಿ ಬುದ್ಧಿ ಅಲ್ಲಿಟ್ಟಿ ಯಾರಕೋನ?
ನಿನಗ ಬುದ್ಧಿ ಐತಿಲ್ಲ?
ಬರ್ಬ
ಮಗನ ಕೈಯಾಗ ಬಡಿಗೆ ಕೊಟ್ಟು ಮುಂದ್ ಕಳಿಸಿ ಹಿಂದಾಡಿ ಎಷ್ಟು ಚಂದ ನಕ್ಕೋತ ಬರ್ಲಾತಿ. ಏನ್ ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಬಡಗಿ ತೊಗೊಂಡ್ ಹರ್ಯಾಡ್ ಬರ್ತಾನ ಇವ. ಅವ ಅವನ್ ಗಂಡ ಸಾಲ ತಿಳ್ಕೊಂಡ್ರಿ? ಏನ್ ಅವನ್ ಗಂಡಸ್ತನ ಇಲ್ಲ ತಿಳ್ಕೊಂಡ್ರಿ?
ಹಾ ಹಾ
ಏನ್ ಏನ್ ತಿಳಿದ್ರಿ ಅವನ?
ಇಳಿದು ಹೋಗ್ಲೆ ಅಲ್ಲೇ.
ಅವನು ಏ ಸುಮ್ ಕುಂಡ್ರಿ, ನೀ ಜಿಗಿಲಾಕ್ ಹೋಗ್ಬೇಡ, ಮೊದಲೇ ಆಪರೇಷನ್ ಮನುಷ್ಯನಿ. ಅವನನ್ನ ಯಾಕೆ ಹೊರಗೆ ಬಿಡಂಗಿಲ್ಲ? ನಾ ಇಲ್ಲಾರ್ದಾಗ ಅಟ್ಟ ನೀರಿಗೆ ಬರ್ತಾನವ.
ತಾರಪ್ಪ, ನಿನ್ನ ಕೈಯ ಬರೋ ಬರೋ ಆಗೋದಿಲ್ಲ, ಯಾಕೋ ನನ್ನ ಕೈಯಾಗೆ ಬರೋಬರಿ ಆಗಂಗ್ ಕಾಣಿಸ್ತೈತಿ ಇಬ್ಬರದು ಅಪ್ಪ ಮಗನಿಂದ.
ಏನಪ್ಪ ಮಗಂದ ಇವ ಮಗನ ಮುಂದೆ ಕಳಿಸಿ ಹಿಂದಿಂದ ನಕ್ಕೋತ ಬರ್ತಾಳೆ ಪಕ್ಕಿ ಮತ್ತ.
ನಕ್ಕೊಂತ ಯಾಕೆ ಬರ್ತಾಳ ಗೊತ್ತೇನ್ಲೆ? ಅಕ್ಕಿಗೆ ನಾ ಹಿಡಿಸಿನ್ಲೆ.
ಏ ಅವ್ನು ಮತ್ತ ಅಲ್ಲಿಗೆ ಹೋಗ್ತಾರ. ಸುಮ್ಮ ಕುಂಡ್ರಪ್ಪ, ಜಿಗಿಲಾಕ್ ಹೋಗ್ಬೇಡ.
ಏ ಅಪ್ಪ, ಇವ್ ಎರಡು ಮಿಕ್ಕಿದ ಗಡಿಗಳದಾವು, ನಡಿ ಹೋಗೋಣತ್ತ. ನಮ್ ಮರ್ಯಾದಿನೇ ಇಲ್ಲ ಇವ್ರು ಬಾಯಿಗೆ ಹತ್ತದ್ರ ಮೂರು ಬಿಟ್ ನಿಂತಾವ ಇವು.
ಬ್ಯಾಡ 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 ಅಂದ್ರು ನಾವು ಇಲ್ಲಿ ಮನಿಗೆ ಬಂದು ದಾಂಡ್ಲಿ ಮಾಡಂಗ್ ಮಾಡ್ದೆ.
ಇದ ಐತ್ ನೋಡಿದು.
ಇದೈತ್ ನೋಡಿ, ಮಂಗ್ಯಾನ ಅಂತ ಮಾರಿದ್ ಬುದ್ಧಿ ಎಲ್ಲಿ ಇಟ್ಟೈತಿ ಯಾರಕುನ?
ಹ್ಮ್ ಮೊದಲ
ಅಲ್ಲ, ಕೊಡದ ಕಾಂಟ
ಹಳೆ ಮುದೋಡೆ
ವಯಸ್ಸಾಗೈತಿ.
ನಡ.
ಸೊಂಟನ ಮುರಿತೀನಿ ಕಾಣ್ತಾ ಇದ್ದಂದ್ರ.
ಹಾ ಬಾರಪ್ಪ.
ಹೋಗಲೇ ಹೋಗ, ಎಷ್ಟ್ ಹಾರಾಡ್ತಾನ ನೋಡ್ ಮಗ ಒಯ್ದು. ಮಗ್ಳು ನಿಂತು ಕೆಮ್ಮದ್ರೆ ಎದೆ ಹೊಡ್ಕೊಂಡು ಸಾಯಂಗದಿ ಮಗನ.
ಕರೆಯವ್ಲೇ ಕಾಂಟದ ಓಟ ಅದನ್ನ ಅವನು ಹಿಡಿಲಿಲ್ಲ.
ಅಕ್ಕಿದೇ ಬರೋಬರಿ ವಾದ ಸೊಂಟ ಮುರಿಬೇಕಾಗಿತ್ತು ನಿನ್ನ, ಅಂದಾಗ ಬುದ್ಧಿ ಬರ್ತಿತ್ತ.
ಎಲ್ಲಿ ಅಂತಾಳೆ,
ಅವನು ಒಯ್ದು ಹೋಗ ಒಳಗ್ ಹೋಗಿ ಶೆಟ್ಟಿನ.
ನಾವು ನಿನ್ ಕಿಲೋ ಆಗ್ಬೇಕಂತಾಳ ನೋಡು.
ಅದ ನಾ ಅಚ್ಚಿಗೇಡ್ ನನ್ನ ಮಗನವ ಇದು ಬುದ್ಧಿಯಲ್ಲಿಟ್ಟಿ ಮೂರ್ ಸಲ ಮೂಲಾದಿ ಆಪರೇಷನ್ ಮಾಡ್ಕೊಂಡಿ.
ಲೇ ಬಾಯ್ಲೆ, ಊರ್ ತುಂಬಾ ಡಂಗ್ರ ಮಾಡಿಸು, ನಮ್ಮ ಅಪ್ಪಗ ಮೂರ್ ಸಲ ಆಗ್ಯದ, ನಮ್ಮ ಅಪ್ಪಗ ಮೂರ್ ಸಲ ಆಗ್ಯದ ಮೂಲವಾದಿ ಅಂತ ಹೇಳಿ.
ಯಾಕ ನೀನ್ ಒಯ್ದು ಅಡ್ಮಿಟ್ ಮಾಡಿದೇನು ಊರಾನ್ ಮಂದಿಗೆ ಗೊತ್ತಿಲ್ಲ, ಇವಾಗ ಇದ್ರದೇ ಆಪರೇಷನ್ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ.
ಹೋಗ್ಲೆ, ಹೋಗು ಹೋಗು ಹೋಗು
ಎಟ್ಟರೆ ಅಬ್ರಿಗೇಡಿ, ಎಟ್ಟು ನಾಚಿಕೇಡಿ.
ಹೋಗೋಲೆ.
ಅವನವನು ಒಂದ್ ಕಾಲು ಮನ್ಯಾಗ ಒಂದ್ ಕಾಲು ಗೋರ್ಯಾಗದ್ ನಿಂದ.
ಆತಾಳ, ನಾ ಬೇಸೋಳ ನಾನು, ನೀ ಹೋಗು.
ಬೈಸ್ಕೊಳ್ಳೋದಾದ್ರೆ ಇಲ್ಲಿ ಕೂತು ಬೈಸ್ಕೋಬೇಡ, ನಾನು ಮರ್ಯಾದೆ ಹೋಗತಿ. ಹೋಗಕ್ಕಿ ಮನಿ ಮುಂದೆ, ಆಕಿ ಮನಿ ಮುಂದೆ ಕೂತು ಎಟ್ಟು ಬೈಸ್ಕೋತಿ ಬೈಸ್ಕೋ. ಆಕಿ ಎಟ್ಟು ಚಪ್ಪಲಿ ಹೊಡಿತಾಳ ಹೊಡಿಲಿ, ನಾ ಏನು ಬಂದು ಕೇಳೋದಿಲ್ಲ ನಿನಗೆ.
ಲೇ, ಇಷ್ಟೆಲ್ಲ ಹೇಳ್ತೀಯಲ್ಲ, ನಿನಗ ದಮ್ ಇತ್ತಂದ್ರ ಆಕಿನ ಕೊಡದ್ ಕಂಠ ಹಿಡಿ ಹೋಗ್ಲಿ.
ನಾ ಯಾವ್ದು ಕಿಡಿಲಿ?
ಲೇ, ನಾ ಮೂರ್ ಸಲ ಹಿಡ್ದಿನ್ ಲೇ ಆಕಿ ಕಂಠ ಕೊಡದ್ದು. ಮಗನ ಇಲ್ಲಿವರೆಗೂ ಸೊಂಟ ಮುರಿತೀನಿ ಅಂದಾಳಿಲ್ಲ, ಬೇರೆ ಬಾಯಿಲೆ ಅಂದಾಳ. ಇನ್ನೂವರೆಗೂ ನನ್ನ ಸೊಂಟ ಹಿಡ್ಯಾಕ ಬಂದಿಲ್ಲ. ಮತ್ ಹೇಳ್ತಾನ ಬಾರಿ. ಈಗ ಹೋಗ್ಲೇ, ನೋಡ್ತೇನಿ ನೋಡ್ತೇನಿ, ಹೋಗಿ ಆಕಿ ಐತಲ್ಲ, ಕಂಟ ಹಿಡಿತೀನಿ ಲೇ ಹುಚ್ಚ ನನ್ನ ಮಗನ, ನಿನಗ್ ಗೊತ್ತಿಲ್ಲ ಲೇ, ಅಕ್ಕಿ ನನಗ ಅಂಜಾಳಲೇ.
ಅಂಜಾಳ?
ಹ್ಞೂ, ಭಾಳ ಅಂಜಾಳ.
ಹೋಗ್ ಹೋಗಪ್ಪ ಹೋಗ್, ನಿನಗೆ ಅಂಜಾಳ ಇಲ್ಲ, ಹೋಗ್ ಕಂಟ ಹಿಡಿ ಹೋಗ್
ಹೌದಾ? ಹಾ, ನನಗ ಜಿದ್ದಕ್ಕೆ ಬೀಳ್ಬೇಡ.
ಹೋಗ
ಹೊಡೆದ ಕಂಠ ಹಿಡಿದ್ರೊಳಗ ನಾನ್ ಯಾವಾಗ್ಲೂ ಎತ್ತಿದ ಕೈ ಮಗನ.
ಹೋಗು, ನಿನ್ನ ನಾ ನೋಡಿನ ಹೋಗು, ನೀ ಹೆಂಗದಿ, ಯಾ ಕಂಟ ಹಿಡಿತಿ, ಯಾವಾಗ ಸೊಂಟ ಮುರಿಸ್ಕೋತಿ ಎಲ್ಲ ಗೊತ್ತಾಗೈತಿ ನನಗ. ಹೋಗ್
ಏ ನಾ ಕೊಡ ಕಂಠ ಹಿಡ್ದಿನ ಅಂತೇಳಿ ನೀ ಬಿದ್ದಿದಿ ಇಲ್ಲ, ನೀ ಎಲ್ಲಿ ಬರ್ತೀನಿ?
ಹೋಗ್ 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 ಹೋಗ್.
ಆಗಲೇ ಜರ ನೀರ್ ಕುಡ್ದೋಲ್ಲ ಆ
ಅಲ್ಲೇ ಕೊಡ್ತಾಳ ಹೋಗ್ರ, ಅಲ್ಲೇ ನೀರು ಕೊಡ್ತಾಳ, ಬೇಕಂದ್ರೆ ಒಂದು ರೊಟ್ಟಿನೂ ಕೊಡ್ತಾಳ, ತಿಂದು ಉಂಡು ಒದಸ್ಕೊಂಬಾ ಹೋಗ್ ಹೋಗ್ಪ ಹೋಗ್. ಇನ್ನೇಮ್ ಏನಾರ ಮನಿ ಕಡೆ ಯಾರ ಬಂದ್ರು ಅವ್ರನ್ನ ಬಿಡು, ನಿನ್ನ ಸೊಂಟ ಮುರಿದು ನಾ ಬಾಗಲ್ನ್ಯಾಗ ಕುಂಡ್ರಸ್ಬೇಕಾಗ್ತದ.
ಇಲ್ಲ, ಅಕ್ಕಿ ಬ್ಯಾರೆ ಕಡೆ ಹೋಗ್ಯಾಳ ಈಗ, ಬೇಡ.
ಹಾ, ಇಲ್ಲಿ ಬಹಳ ದಿನ ಕುಂಡ್ರಸಲ್ ಬಾಗಲ್ನ್ಯಾಗ ಮತ್ನ ಹೊಟ್ಟೆ ನಾಲ್ಕು ದಿನ ಕುಂಡ್ರಿಸಿ ಮುಂದೆ ಗಾಂಧಿ ಚೌಕದಾಗೆ ನಿನ್ನ.
ಯಾಕ ಹೋಗಲೇ
ಹಾ ಬಾಬಾ ಹಿಂಗ ಮಾಡ್ಕೋತ ಕುಂಡ್ರದಾಕೈತಿ ನೋಡಿ ಹಿಂದಾಗಡೆ.
ಹೋಗಲೇ. ಅಲ್ಲ, ಅಕ್ಕಿ ಏನೋ ಸೊಂಟ ಮುರಿತೀನಿ ಅಂದ್ರು, ಅಕ್ಕಿನ ಮೇಲ್ಗಟ್ಟಿ ನನ್ನ ಮಗ ಸೊಂಟ ಮುರಿತೀನಿ ಅಂದಲ್ಲ, ಇಕ್ಕಿದ ಒಂದು ಏನಾರು ನಡ್ದದ ಮತ್ತ ಕೇಳೇ ಬರ್ತೀನಿ. ಯಾಕಂದ್ರ ಅದು ಕಾಯಂ ನೀರು ತುಂಬ ನಾನು ಈ ನನ್ನ ಮಗ ಏನಾರು ಕಿಟಿವಿ ಅಭಿಷೇಕ ಕ್ಯಾನ್ಸಲ್ ಮಾಡ್ತೀನಪ್ಪ ನಾ.
ಅಲ್ಲ, ನಿನ್ ಬುದ್ಧಿರ ಐತಿಲ್ ತಮ್ಮ? ಹೋಗಿ ಹೋಗಿ ಅವ್ರ ಮನಿಗ್ ಹೋಗಿಲ್ಲಪ್ಪ ಜಗಳ ಮಾಡ್ಲಾಕ. ಅದೇನ್ ಬಿಡು, ಮುದುಕ್ ಮನ್ಷ್ಯ ಐತಿ. ಅವ್ನ್ ಮಗನ್ ನೋಡಿಲ್ಲ, ಟಗರ್ತಲೆ ಅವ್ ಹಾಕಿ ತಳಗ್ ಹಾಕಿ ಗುಮ್ಲಾತನಂದ್ರ ನನ್ ಮ್ಯಾಗ್ ನಿಂತ್ ಹೊಯ್ಕೊಳೆ.
ನಿನ್ನ ಮಾರಿ ನೋಡಿ ಸುಮ್ ಬಿಟ್ಟಿನಿ, ಇಲ್ಲಿ ಕಂಡ್ರ ಅವ್ರನ್ನ ತುರ್ಕ್ಯಾ ಬಿಡ್ತಿದ್ಯಾ.
ನಡಿಯಪ್ಪ ನಡಿ, ನೀ ಏನ್ ಬೆರಿಕೆದಿ?